ಅಗ್ನಿಗಿರಿಯ ಹಳ್ಳಿಗೆ ಮತ್ತೆ ಬೆಳಕು ವಾಪಸ್ಸು ಬಂದಿತ್ತು. ಮಕ್ಕಳ ನಗು, ಮರದ ನೆರಳು, ಹಕ್ಕಿಗಳ ಕೂಗು ಎಲ್ಲವೂ ಶಾಂತಿಯ ನವೀನ ಚಿಹ್ನೆಯಾಗಿತ್ತು. ಆದರೆ ಶೂರ, ಮೀನಾ ಮತ್ತು ರೋಬೋಟಿ ತಾವು ಸಾಧಿಸಿದದ್ದು ತಾತ್ಕಾಲಿಕ ಶಾಂತಿ ಎಂಬುದನ್ನು ಅರ್ಥಮಾಡಿಕೊಂಡಿದ್ದರು. ಶಕ್ತಿಯ ಮೂಲ ಇನ್ನೂ ಬೇರೊಂದೆಡೆ ಅಡಗಿತ್ತು. ಒಂದು ರಾತ್ರಿ ಶೂರನ ಕನಸಿನಲ್ಲಿ ಓರ್ವ ಹಳೆಯ ವ್ಯಕ್ತಿ ಕಾಣಿಸಿಕೊಂಡ. ಮುಸುಕುಬಿದ್ದ ಮುಖ, ಗಂಭೀರ ನೋಟ ಮತ್ತು ಪ್ರಚಂಡ ತಾಕತ್ತನ್ನು ಹೊಂದಿದ್ದ ಮನುಷ್ಯ, ಅವನು ಅನಂತಮುನಿ. ಅವನು ಕಾಲದ ಕೀಲಿಯನ್ನು ಆಕ್ಟಿವೇಶನ್ ಮಾಡುತ್ತಿದ್ದ ದೃಶ್ಯ ಕಂಡು ಶೂರ ನಿದ್ದೆಯಿಂದ ಎದ್ದ. ಈ ಕನಸು ಅಲ್ಲ ರೋಬೋಟಿ, ಇವನು ಹಳೇ ಕಾಲದ ಮಂತ್ರಿ ಅನಂತಮುನಿ ಇರಬಹುದು. ಆತನ ಗುರಿ ಕಾಲದ ಚಕ್ರವನ್ನು ಮರುಸಿದ್ಧಗೊಳಿಸುವುದು. ರೋಬೋಟಿ ತನ್ನ ಡೇಟಾಬೇಸ್ನಲ್ಲಿ ಹುಡುಕಿ ಹೇಳಿದ, ಅನಂತಮುನಿ ಕತ್ತಲೆಯ ಕಾಲದ ಅಧ್ಯಯನಗಾರ. ಅವನು ಮಾಯದ ಕಿಲುಕದ ಮೂಲ ಶಕ್ತಿಯನ್ನು ಅರ್ಥಮಾಡಿಕೊಂಡವನು. ಮೀನಾ ಕೇಳಿದಳು, ಆ ಕಿಲುಕ ಈಗ ನಮ್ಮ ಬಳಿ ಇದೆ, ಆದರೆ ಅದು ನಿಶ್ಚಲವಾಗಿದೆ. ಹೇಗೆ ಅದನ್ನು ಪುನರ್ಜೀವಂತಗೊಳಿಸಬಹುದು? ತಡೆಯಿಲ್ಲದೆ ಮೂವರು ಹೊಸ ಪಯಣಕ್ಕೆ ಹೊರಟರು. ಗುರಿ ಕಾಲಚಕ್ರದ ಪ್ರವಾಹ. ಅವರು ಕಾಲದ ಭಿತ್ತಿಯನ್ನು ಮುರಿದು ಕಾಲದ ಸುರಂಗಕ್ಕೆ ಪ್ರವೇಶಿಸಿದರು. ಪ್ರತಿ ಹೆಜ್ಜೆಯಲ್ಲಿ ಕಾಲ ಬದಲಾಗುತ್ತಿತ್ತ. ಸಮತೋಲನವನ್ನು ಕಾಯುತ್ತಿತ್ತು. ಅನಂತಮುನಿ ಆ ಸಮತೋಲನವನ್ನು ನಾಶಮಾಡಲು ಬಯಸುತ್ತಾನೆ. ಈ ಅಂಕಣದಿಂದ ಶೂರ, ಮೀನಾ ಮತ್ತು ರೋಬೋಟಿ ಕಾಲದ ಕೋಟೆಗೆ ಪ್ರವೇಶಿಸಿದರು. ಈ ಕೋಟೆಯೊಳಗೆ ಕಾಲದ ಎಳೆಗಳು ಹರಿಯುತ್ತಾ ಇರುತ್ತವೆ. ಪ್ರತಿ ದಾರಿ ಒಂದು ಭವಿಷ್ಯವಿಲ್ಲದ ಅಸ್ತಿತ್ವ. ಮಧ್ಯದಲ್ಲಿ ಮಾಯದ ಕಿಲುಕ ಹಾರವಾಡುತ್ತಿದೆ. ಪ್ರಕಾಶದಿಂದ ಹೊಳೆಯುತ್ತಾ ಅಲ್ಲಿಗೆ ಬಂದುಕೊಂಡ ಅನುಭವ. ಅನಂತಮುನಿ, ನೀವು ಇಲ್ಲಿಗೆ ಬರಲಿದ್ದೀರಿ ಎಂದು ತಿಳಿದಿದ್ದೆ. ಆದರೆ ನಾನು ಈಗ ಕಾಲದ ನಿಯಂತ್ರಣ ಹೊಂದಿದ್ದೇನೆ. ಬೆಳಕು ನನ್ನ ಕಬಳದಲ್ಲಿದೆ. ಅವನ ಕೈಯಲ್ಲಿ ಒಂದು ಕಪ್ಪು ಕಿಲುಕ ಹೊಳೆಯುತ್ತಿತ್ತು, ಅದು ಕತ್ತಲೆಯ ಪ್ರತಿರೂಪ. ಶೂರ ಮುಂದೆ ಬಂದು ನಿಲ್ಲಿಸಿದ. ನೀನು ಶಕ್ತಿಯನ್ನು ತಪ್ಪು ರೀತಿಯಲ್ಲಿ ಬಳಸುತ್ತಿದ್ದೀಯೆ. ಅನಂತಮುನಿ ನಗುಹಸಿದ, ಶಕ್ತಿಗೆ ಸರಿಯೂ ತಪ್ಪೂ ಇಲ್ಲ. ಅದರ ದಿಕ್ಕು ಯಾರ ಕೈಯಲ್ಲಿದೆಯೋ ಶಕ್ತಿ ಅವನಿಗೆ ಸೇರುವುದು. ಈಗ ಶೂರ ತನ್ನ ಕಿಲುಕವನ್ನು ಎತ್ತಿದ. ಬೆಳಕಿನ ಕಿಲುಕ ಮತ್ತು ಕತ್ತಲೆಯ ಕಿಲುಕ ಒಂದೇ ಸಮಯದಲ್ಲಿ ಹೊಳೆಯುತ್ತಿದ್ದವು. ರೋಬೋಟಿ ಶುದ್ಧಗೊಳಿಸಿದ ಡೇಟಾ ಪ್ರಸಾರಕ ತಂತ್ರದಿಂದ ಕಾಲದ ಕಂಪನಗಳನ್ನು ಸ್ಥಿರಗೊಳಿಸಿದ. ಮೀನಾ ಕಾಲದ ರೇಖೆಗಳನ್ನು ಸಮನ್ವಯಗೊಳಿಸಲು ತನ್ನ ಜ್ಞಾನದ ಬಳಕೆ ಮಾಡಿದಳು. ಈಗ ಕಿಲುಕಗಳು ಸಂವೇದನಾತ್ಮಕ ರೇಖೆಯ ಮೇಲೆ ಬಂದವು. ಶೂರ ಗಂಭೀರ ಧ್ವನಿಯಲ್ಲಿ, ಕಾಲದ ಶಕ್ತಿಯು ಎಲ್ಲರಿಗಿಂತ ಮೌಲ್ಯವಾದದ್ದು. ಅದನ್ನು ಬಾಳಿನ ಜವಾಬ್ದಾರಿ ಜೊತೆ ಬಳಸಬೇಕು. ಅನಂತಮುನಿಯ ಕಪ್ಪು ಕಿಲುಕ ಬ್ಲಾಸ್ಟ್ ಆಯಿತು, ಕತ್ತಲೆಯ ಕಿರಣಗಳು ನಾಶವಾಯಿತು. ಬೆಳಕಿನ ಶಕ್ತಿ ಕಾಲದ ಕೋಟೆ ಮೇಲೆ ಹರಿಯಿತು. ಶೂರ ಮತ್ತು ಆತನು ಹಿಂದಿರುಗಿ ಹಳ್ಳಿಗೆ ಬಂದಾಗ ಮಕ್ಕಳ ನಗೆಯು ಮತ್ತೆ ಹಬ್ಬದ ಕೂಗಿನಂತೆ ಮೂಡಿತ್ತು. ಅಂತಿಮವಾಗಿ ಶೂರ, ಮೀನಾ ಮತ್ತು ರೋಬೋಟಿ ತಾವು ಉಳಿಸಿದ ಶಕ್ತಿಯ ಮೂಲವನ್ನು ಮಕ್ಕಳ ಕೈಯಲ್ಲಿ ಹಂಚಿದರು. ಪ್ರತಿ ಶಿಶುಗೆ ಒಂದು ಪ್ರಕಾಶದ ಕಿಲುಕ, ಒಂದು ಭವಿಷ್ಯದ ಬೆಳಕು. ಮಾಯದ ಕಿಲುಕ ಭಾಗ 2 ಮುಕ್ತಾಯ. ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುವೆ. ಮುಂದಿನ ವಿಡಿಯೋ ನೋಡಲು ಈಗಲೇ ಲೈಕ್ ಮಾಡಿ.